ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣದ ಬಗ್ಗೆ ಹೇಳ್ತಾ ಇದ್ದೀನಿ. ಆಲ್ರೆಡಿ ಇಷ್ಟೊತ್ತಿಗೆ ಅಮೌಂಟ್ ಬರಬೇಕಿತ್ತು, ಯಾಕಂದರೆ ಇಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶುಕ್ರವಾರನೇ ಹಾಕ್ತೀವಿ ಅಂತ ಅಂದರು. ಯಾಕೆ ಬಂದಿಲ್ಲ, ಯಾರ್ಯಾರಿಗೆ ಬಂದಿದೆ, ಎಲ್ಲರಿಗೂ ಬಂದಿದೆಯಾ, ಯಾವ್ಯಾವ ಜಿಲ್ಲೆಗೆ ಬಂದಿದೆ, ಯಾವ್ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಪೂರ್ತಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗಲೇ ಕೊಟ್ಬಿಡಿ, ಆಮೇಲೆ ಮರ್ತೀರಾ. ಇವಾಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡಿಸೆಂಬರಲ್ಲೇ ಅಮೌಂಟ್ ಹಾಕಬೇಕಾಗಿತ್ತು 16 17ನೇ ಕಂತಿದ್ದು, ಆದರೆ ಹಾಕಿರಲಿಲ್ಲ. ಸ್ವಲ್ಪ ಒಂದು ಈ ಕಾಂಗ್ರೆಸ್ನವರು ಸ್ವಲ್ಪ ಏನೇನೋ ಪ್ರಾಬ್ಲಮ್ ಆಗಿ ಹಾಗಾಗಿ ಈ ಶುಕ್ರವಾರದಿಂದ ಹಾಕ್ತೀವಿ ಅಂತ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದರು. ಹಾಗೆ ಹಾಕೋಕೆ ಕೂಡ ಸ್ಟಾರ್ಟ್ ಮಾಡಿದರು. ಕೆಲವೊಂದು ಟೆಕ್ನಿಕಲ್ ಇಶ್ಯೂಯಿಂದಾಗಿ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ ಈ ಎರಡು ಜಿಲ್ಲೆಗಳಿಗೆ ಹಾಕಿದ ತಕ್ಷಣ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಆಗಿ ಸ್ವಲ್ಪ ಅಮೌಂಟ್ನ ಜಮಾ ಮಾಡೋದನ್ನ ನಿಲ್ಲಿಸ್ಬಿಟ್ಟಿದ್ರು. ಸೋಮವಾರ ಮಂಗಳವಾರನೂ ಕೂಡ ಟೆಕ್ನಿಕಲ್ ಇಶ್ಯೂ ಸರಿಯಾಗಿಲ್ಲ ಅಂತ ಅಂದ್ಬಿಟ್ಟು ನಿನ್ನೆ ಶಿವರಾತ್ರಿ ಹಬ್ಬದ ದಿನ ಮತ್ತೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು. ಹೀಗಾಗಿ ಕೆಲವೊಬ್ಬರಿಗೆ ನಿನ್ನೆ ಕೂಡ ಅಮೌಂಟ್ ಬಂದಿದೆ. ಹಂಗಂದರೆ ಯಾವ್ಯಾವ ಜಿಲ್ಲೆ ಅಂತ ಅಷ್ಟು ಸ್ಪಷ್ಟನೆ ಇಲ್ಲ. ಆದರೆ ಕೆಲವೊಂದು ಜಿಲ್ಲೆಯವರು ಹೇಳ್ತಾ ಇದ್ದಾರೆ, ಇಲ್ಲ ನಮಗೆ ಅಮೌಂಟ್ ಬಂದಿದೆ, ಒಂದು ತಿಂಗ್ಳದ್ದು ಬಂದಿದೆ ಅಂತ. ಇನ್ನು ಕೆಲವರು ಇಲ್ಲ ನಮ್ಗೆ 2 ತಿಂಗ್ಳದ್ದು ಬಂದಿದೆ ಅಂತ ಹೇಳ್ತಿದ್ದಾರೆ. ಅದು ಸತ್ಯನೋ ಏನೋ ಅಂತ ಗೊತ್ತಿಲ್ಲ. ಮಾತ್ರ ಕೆಲವರು ಕನ್ಫರ್ಮಾಗಿ ಸ್ಕ್ರೀನ್ಶಾಟ್ ಸಮೇತ ಕೆಲವರು ಕಳಿಸ್ತಾ ಇದ್ದಾರೆ, ಇಲ್ಲ ನಮಗೆ ಒಂದು ತಿಂಗ್ಳದ್ದು ಬಂದಿದೆ 2000 ಅಂತ ಅಂದ್ಬಿಟ್ಟು. ಹಾಗಾಗಿ ನಿನ್ನೆಯಿಂದ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಅದು ಹಂಗಂದರೆ ಎಲ್ಲರಿಗೂ ಒಂದೇ ಥರ ಸಲ ಬರುತ್ತೆ, ಒಂದೇ ದಿನ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರಕ್ಕೆ ಆಲ್ರೆಡಿ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ನೋಡಿದ್ರೆ 10ರಿಂದ 15% ಮಹಿಳೆಯರಿಗೆ ಮಾತ್ರ ಬಂದಿದೆ. ಇನ್ನೂ 80ರಿಂದ 85% ಮಹಿಳೆಯರಿಗೆ ಅಮೌಂಟ್ ಬಂದಿಲ್ಲ. ಏನಕ್ಕೆ ಅಂತ ಹೀಗೆ ಮುಂದೆ ಹೇಳ್ತೀನಿ. ಹಾಗೆಯೇ ಕೆಲವೊಂದು ಜಿಲ್ಲೆಯವರು ಬಂದಿದೆ ಅಂತ ಹೇಳ್ತಿದ್ದಾರೆ, ಇನ್ನು ಕೆಲವೊಂದು ಜಿಲ್ಲೆಯವರು ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತ ಅಂದರೆ ಅಮೌಂಟು ಹಾಕ್ತಿದ್ದಾರೆ ಅಂದ ತಕ್ಷಣ ಒಂದೊಂದೇ ಜಿಲ್ಲೆಗೆ ಒಂದೊಂದೇ ಜಿಲ್ಲೆಗೆ ಎಲ್ಲರಿಗೂ ಹಾಕೊಂಬರಲ್ಲ, ಹಂತ ಹಂತವಾಗಿ ಹಾಕ್ತಾರೆ. ಹೆಂಗಂದರೆ ನೀವು ಈ ಅಪ್ಲೈ ಮಾಡಿದ್ರಲ್ಲ ಗೃಹಲಕ್ಷ್ಮಿ ಯೋಜನೆಗೆ, ಆ ಹಂತದಲ್ಲಿ ಯಾರ್ಯಾರು ಫಸ್ಟ್ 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 ಫಸ್ಟು ನೀವು ಅಪ್ಲೈ ಮಾಡಿದ್ರಿ ಅದನ್ನು 4ರಿಂದ 5 ಭಾಗವಾಗಿ ಡಿವೈಡ್ ಮಾಡಿ 4ರಿಂದ 5 ಹಂತದಲ್ಲಿ ನಿಮಗೆ ಅಮೌಂಟ್ ಹಾಕೊಂಬರ್ತಾರೆ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ನೀವೀಗ ಕೆಲವರು ಏನಾದ್ರು ವೀಡಿಯೋ ನೋಡ್ತಿದ್ರೆ ನಿಮ್ಗೆ ಏನಾರು ಅಮೌಂಟ್ ಬಂದಿದೆ ಅಂತ ಅಂದರೆ ನೀವು ಯಾವ ಜಿಲ್ಲೆಯವರು ಯಾವತ್ತು ಅಮೌಂಟ್ ಬಂದಿದೆ ಅಂತ ಹಂಗೆ ಕಾಮೆಂಟ್ ಮಾಡಿ. ಹಾಗೆಯೇ ಯಾರ್ಯಾರು ವೀಡಿಯೋ ನೋಡ್ತಿದ್ರೆ ಅವ್ರಿಗೆ ಯಾರ್ಯಾರು ಹಣ ಬಂದಿಲ್ಲ ಅವರು ಕೂಡ ನಮಗೆ ಹಣ ಬಂದಿಲ್ಲ ನಾವು ಈ ಜಿಲ್ಲೆಯವರು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇದರಿಂದ ವೀಡಿಯೋ ನೋಡ್ತಾ ಇರೋರಿಗೆ ಸ್ವಲ್ಪ ಐಡಿಯಾ ಸಿಗುತ್ತೆ, ಓ ಈ ಜಿಲ್ಲೆಯವ್ರಿಗೆ ಬಂದಿದೆ, ಈ ಜಿಲ್ಲೆಯವ್ರಿಗೆ ಬಂದಿಲ್ಲ ಅಂತ ಎಲ್ಲ ಅಂದ್ಬಿಟ್ಟು. ಹಾಗೆಯೇ 17ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೋದ ಶುಕ್ರವಾರ 16ನೇ ಕಂತಿಂದ ಹಾಕ್ತೀವಿ, ಹಾಗೆ 17ನೇ ಕಂತಿಂದು ಈ ಫೆಬ್ರವರಿ ಕೊನೆ ವಾರದಲ್ಲಿ ಹಾಕ್ತೀವಿ, ಮುಗಿಯೋ ಅಷ್ಟರೊಳಗಂತೂ ಹಾಕ್ತೀವಿ ಅಂತ ಹೇಳಿದರು. ಆದರೆ 16ನೇ ಕಂತಿಂದ ಇಷ್ಟು ಲೇಟ್ ಆಗಿರೋದ್ರಿಂದ 16ನೇ ಕಂತಿದ್ದು ಹೇಳಬೇಕು ಅಂತಂದರೆ ಇಡೀ ಕರ್ನಾಟಕಕ್ಕೆಲ್ಲ ಇಶ್ಯೂ ಆಗೋ ಅಷ್ಟರೊಳಗೆ ಇನ್ನೂ 2ರಿಂದ 3 ದಿನ ಬೇಕು ಜಮಾ ಆಗೋ ಅಷ್ಟರೊಳಗೆ. ಫೆಬ್ರವರಿ ಮುಗಿಯೋದ್ರೊಳಗಂತೂ ಹಾಕ್ತಾರೆ, ನಾಳೆ ಇಲ್ಲ ನಾಡಿದ್ರಷ್ಟರೊಳಗೆ ಇಡೀ ಕರ್ನಾಟಕಕ್ಕೆ ಜಮಾ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಅದ್ರ ಜೊತೆಗೆ 17ನೇ ಕಂತಿಂದ ಯಾವಾಗ ಹಾಕ್ತಾರೆ ಅಂತ ನೋಡೋದಾದರೆ ಮಾರ್ಚ್ ಮೊದಲನೇ ವಾರ ತಪ್ಪಿದ್ರೆ ಎರಡನೇ ವಾರ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಗೆ 18ನೇ ಕಂತಿನ ಬಗ್ಗೆ ಮಾತಾಡಿಲ್ಲ, ಲೆಕ್ಕದಲ್ಲಿ 19ನೇ ಕಂತು ಕೊಡಬೇಕು, ಯಾಕಂದರೆ ಫೆಬ್ರವರಿ ಮುಗಿತಾನೆ ಬಂದುಬಿಟ್ಟಿದೆ. ಹಾಗಾಗಿ 16ನೇ ಕಂತಿಂದು ಈ ವಾರದೊಳಗೆ ಪ್ರತಿಯೊಬ್ಬರು ಇಡೀ ಕರ್ನಾಟಕದಲ್ಲಿರೋ ಯಾರ್ಯಾರು ಗೃಹಲಕ್ಷ್ಮಿಯರಿದ್ದೀರಾ ಅವರೆಲ್ಲರಿಗೂ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ 17ನೇ ಕಂತಿಂದು ಮುಂದಿನ ವಾರ ಜಮಾ ಆಗುತ್ತೆ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾತ್ರ ಮಾಡೋದನ್ನ ಮರಿಬೇಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ್ಯಾವ ಜಿಲ್ಲೆಯಿಂದ ನೋಡ್ತಿದ್ದೀರಾ, ನಿಮ್ಗೆ ಅಮೌಂಟ್ ರಿಸೀವ್ ಆಗಿದೆಯಾ ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.